ಇನ್ಯಾಗ ಇವತ್ತು ಬೆಳಿಗ್ಗೆ ಮಧ್ಯಾಹ್ನ ಮೂರು ಗಂಟೆಗ ನಮ್ಮವ್ರ ಬಸ್ ಸ್ಟ್ಯಾಂಡ್ ಹೋಗಿ ಬರಾತಿರು ಆ ಟೈಮ್ದಾಗ ಅಲ್ಲಿ ನಮ್ಮ ಮನೆ ಹತ್ತೆಕ ಲಸು ಅಂತದ್ರಿ ಅವ್ನ ಸಂಗಾಟ ಅವ್ನ ಫ್ರೆಂಡ್ ಎಲ್ಲ ಹದಿನೈದು ಜನದಾರೀ ಅವರೆಲ್ಲ ಕೂಡಿ ಒಂದು ಕುರ್ಷರ್ ಮಾಡ್ಕೊಂಡ್ ಬಂದು ನಮ್ಮ ಮನೆ ಮುಂದೆ ಗಪ್ಪ ಗಾಡಿ ಕರೆದಿ ಅದರ ಕುರ್ಷರ್ದಾಗ ಕೆಬ್ಬನ ಪಟ್ಪಾಟಿ ಸರಪಡಿ ಆಮೇಲೆ ರಾಡ ಆಮೇಲೆ ಕೇಬಲ್ ವಯರ್ ಹಗ್ಗ ಆಮೇಲೆ ಇಂಥವೆಲ್ಲ ಸಾಮಾನುಗಳು ತೊಗೊಂಡು ಬಂದ ಮ್ಯಾಗಿನ ಗಾಡಿನಗಿನ ತೆಗಿಳಿದ್ರಕ್ಕಿಲ್ಲ ಎಲ್ಲರೂ ಕೂತ್ವ ನಡುವೆ ಹಾಕಿ ಅವ್ನ ಮನಗಂಡ ತಲೆಗ ಹೊಡೆದು ತಲೆ ಹೊಡೆದ್ ರಕ್ತ ಮನಗಂಡ ಬಡದರು ಅವ್ನು ಬಡಿದ್ ನೋಡಿ ನಾವು ಓಡಿ ಹೊಂಟಿನಿ ನಾವು ಓಡಿ ಹೋಗುವಾಗ ಒಬ್ಲಿದ್ದಾವ ಬಂದ್ ಸ್ಟೇಷನ್ ನಾನು ಇದ್ದ ನಾಯಕಿ ಎಲ್ಲ ಮ್ಯಾಗಿಂದ ಇದ್ದಾಗ ನೈಟಿ ಎಲ್ಲ ಹರಿದು ಬೈಟ್ಯಾಡಿ ನಿಂದ ಇತ್ ಬಂದ ಲೌಡಿ ಹಂಗೆ ಹಿಂಗ ಅಂತ ಹೊಲ್ ಸಲ್ ಸೇದ ಎಂತ ನನ್ನ ಕರ್ಕೊಂಡು ಎತ್ಕೊಂಡು ಕರ್ಕೊಂಡು ಹೋದ ಕರ್ಕೊಂಡು ಹೋಗಿ ಊರ್ ಮ್ಯಾಗ கால மாக் கேழ தெளிமே ஹெமக்க நைட்டி ஹாந்த மாக்ரன்மக்கேன் உழ்த்தை உயித்தி நைட்டி ஹாக்கிர் இங்க ப்ண்ட் இத்தவக்களாந்திர் தரு நைட்டி ஒழி ஹென்மக்கால் மயாக மாதிரி பான மார்க்க ஏன் உயித்தி அந்த அஸ்ட இடீ ஜூனினா கூடிதில்ல நமக்கு ಇವರ ಹದಿನೈದು ಇಪ್ಪತ್ತು ಜನದವರು ಅಷ್ಟೆಲ್ಲಾರ್ಗು ಇನ್ನ ಶೆರೆ ಕೂಡಿಸಿ ಅವ್ರಿಗೆ ರೊಕ್ಕ ಕೊಟ್ಟ ಇವ್ರು ಅಷ್ಟೆಲ್ಲಾ ಜಾಲ ಅಷ್ಟೆಲ್ಲಾ ಹದಿನೈದು ಇಪ್ಪತ್ತು ಮಂದಿ ಏನ್ದಾರಲ್ಲ ಅವರೆಲ್ಲ ಬಡ್ಡಿ ಆಡೋದ ಇಪ್ಪತ್ ಆಡೋದ ಆಮೇಲೆ ಹಿಂಗ ಮಟ್ಕ ಆಡೋದ ರೊಕ್ಕ ಗೋಳೆ ಮಾಡಿ ಅಹ್ ಬಡವರಿಗೆ ಹತ್ತ್ ರೂಪಾಯಲ್ಲೇ ಇಪ್ಪತ್ತು ರೂಪಾಯಿಲೆ ರೊಕ್ಕ ಬಡ್ಡಿ ಕೊಟ್ಟ ಅದರಿಂದ ರೊಕ್ಕ ಗೋಳೆ ಮಾಡಿ ಪೊಲೀಸರಿಗೆ ದೊಡ್ಡ ದೊಡ್ಡ ಮಂದಿಗೆ ರೊಕ್ಕ ಕೊಟ್ಟ ಅವ್ರನ್ನೆಲ್ಲ ಕೈಯಾಗಿ ತಗೊಂಡ ಇಷ್ಟ ಇಷ್ಟ ಓಣ್ಯಾಗೆಲ್ಲ ಒಟ್ಟು ಕುಡಾರಿ ಹೋಗಿ ತಜ್ಜ ಕಾಯಿ ನಮಗೆ ನಮಗ್ ಯಾರೇನು ಮಾಡಕ್ಕಾಗಂಗಿಲ್ಲ ನಮ್ಗೆ ಏನು ಹರಿಯಕ್ ಆಗಂಗಿಲ್ಲ ಅನ್ನತಾರು ಇಷ್ಟೊಂದು ಇದು ಈ ರೀತಿ ಮಾಡತ್ತ ನಾವು ಯಾರ ಏನು ಮಾಡಿಲ್ಲ ಅವ್ರಿಗೆ ಏನು ನಾವು ತಪ್ಪು ಮಾಡಿಲ್ಲ ನಾವು ತಪ್ಪು ಮಾಡ್ದಾನ ನಮ್ ಯಾಕೆ ಬಡದ್ರು ನಮ್ಗೆ ಹೇಳ್ಬೇಕಾಗಿತ್ತು ಏನಾರ ನಾವು ತಪ್ಪು ಮಾಡ್ರಿ ನಾವು ನಾವ್ ಯಾರ ಜೊತೆ ಏನು ಹಂಗೆ ಮಾಡೋರು ಅಲ್ಲ ನನ್ನ ಗಂಡಂತೂ ಕುಡಿಯಾವಲ್ಲ ತಿನ್ನವಲ್ಲ ಇಸ್ಪಾಟ್ ಆಡಾವಲ್ಲ ಏನು ಮಾಡಿದಾರ ಅನ್ನೋದ್ರ ಹೇಳ್ಬೇಕಲ್ಲ ಹೇಳ್ದ ಬಿಡ್ದಾನ ಅವ್ರನ್ನ ಬಂದ ಆ ನಮ್ನಿ ಬಡದ ಮತ್ ನಮ್ ಬಡಿಯಾಕತ್ತ ಇದನ್ ಮಾಡಂಗಿಲ್ಲ ಹಾಂಗ ಹಿಂಗ್ ಕಾಲ್ ಮ್ಯಾಗೈತಿಲ್ ನಾಕೈಜ್ ಜನ ಕೈಯಾಗ ರಾಡ್ ಕೊಟ್ಟ ಆಮೇಲೆ ಸರಪುರಿ ಬೈಕ್ ಸರಪುರಿ ಎಲ್ಲಾ ಕೊಟ್ಟ ಅವ್ರ ಕೈಲಿ ನನ್ಗ ಬಡಿಯಾಕತ್ತನು ಎಲ್ಲಾ ಮೇ ಎಲ್ಲಾ ಕಣ್ಣಿ ಅದಾವ್ ನನ್ನ ನನ್ ಮನಿ ಹತ್ತೆಕಿನವ್ರ ನಮ್ಮ ಕಾಕು ಅಂತ ಹೇಳಿ ಅವ್ರ ಬಿಡ್ತಾಕ್ ಬಂದಾರ ಅವ್ರುನು ಬಡದಾರ್ ಅಂತ ಅವ್ರ ಮಗ ಇದಾವ ನಮ್ಮ ಯಾಕೆ ಬಿಡೈತಾರ ಅಂತ ಅವ್ರ ಅವ್ರೂ ಬಡದಾರ್ ಅಂತ ನಮ್ ತಾಯಿ ನಮ್ ತಾತಿಯಾಗಬೇಕವ್ರ ಅವ್ರು ಬಿಡತಾಕ್ ಬಂದಾರ ಅವ್ರೂ ಬಡದ ತೆಲಿ ಹೊಡೆದಾರ ರಕ್ತ ರ ನನ್ ಸಣ್ಣ ಮಗ ಮೂರ್ ಮೂರರಿಂದ ಸಾಲ್ ಹತ್ತ ಅವನು ಬರದಾರ ನಮ್ ಮನೆಯಾಗ ಕಾರ್ ಇಲ್ಲ ಅಜ್ಜ ಹೋಗದಾನು ಅವನು ಬಡದಾರು ಇವ್ರ ಹದಿನೈದ್ ಇಪ್ಪತ್ ಜನ ಎಂದ ಶೆರೆ ಕುಡಿಯೋದೈತಿ ಎಲ್ಲಾರು ಬಂದ್ ಬಡದೈತಿ ಎದ್ರ ಸಲುವಾಗಿ ಬಿಡಿತಾರ ಏನ್ ಕಾರಣ ಏನು ಗೊತ್ತಿಲ್ಲ ಬಟ್ ನಮ್ಗೆ ಈ ರೀತಿ ಬಡದಾರು ಮತ್ತೆ ಇವ್ರು ಈ ರೀತಿ ಮಾಡತಾರು ನಮಗಂತೂ ಜೀವನ ಮಾಡೋದು ಬೇಡ ಆಗೈತಿ ಈ ರೀತಿ ನಮ್ ಮರ್ಯಾದೆ ಆಗೋ ನಾ ಹೆಂಗ್ ಬದಕ್ಬೇಕು ಇವ್ರು ಇವ್ರ ಸಲುವಾಗಿ ನಾ ತಾಯೋದಂದ ನಂಗೆ ದಾರಿ ಕಾಣತೈತಿ ನಾ ತಾಯ್ಬೇಕು ಅಥವಾ ನಂಗೆ ನ್ಯಾಯವರ್ದ್ ಕೊಡ್ತಾರೋ ನಿಮ್ಗ ಬಿಟ್ಟದ್ ಹೇಳಿದೆವು ಕಂಪ್ಲೇಂಟ್ ಕೊಟ್ಟೆವು ಇನ್ನೂ ಆದ್ರೂ ಅವ್ರು ಬರವಾರು ಅವ್ರ ಅವರು ಕೇರ್ ತಗೋವಾರು ಅವರು ಕೇರ್ ತಗೋವಾರು ಅವರು ಇದನ್ನ ಮಾಡುವಾರು ಇದ್ರ ಮ್ಯಾಗ ನಾವು ಏನ್ ಮಾಡ್ಬೇಕು ಯಾರ ಹತ್ರ ಏನ್ ಹೋಗಿ ನ್ಯಾಯ ಕೇಳ್ಬೇಕು ಅನ್ನೋದ ನಿಮ್ ನಿಮ್ಗ ಬೇಕು ನೀವೋ ಹೇಳ್ಬೇಕು ನೀವ ಇದ್ ಮಾಡ್ಬೇಕು ನಮಗಂತೂ ಯಾರು ಇಲ್ಲ ನಮಗ ನಮ್ಮ ಅತಿ ಇದ್ದು ಎಲ್ಲಾ ಕಡೆ ಕೇಳ್ತೇವ್ ನಮ್ಮ ಇಲ್ಲನ ಇವ್ರು ಈ ರೀತಿ ಮಾಡತ್ತಾರು ನಾವ ಯಾರನ್ನ ಹೊಲ ಕಸ್ಕೊಂಡಿಲ್ಲ ಮನಿಗ್ ಕಸ್ಕೊಂಡಿಲ್ಲ ಏನಿಲ್ಲ ನಾವು ದುಡಿತೇವ್ವು ನಾವು ತಿಂತೇವ್ವು ಇನ್ನೊಬ್ರು ಮನಿ ಬಾಗಿಲಿಗೆ ಹೋಗಂಗಿಲ್ಲ ಆದ್ರೂ ಇವ್ರ ಜೊತೆ ನಾವೇನು ಬಡ್ಡಿ ನೋಡಂಗಿಲ್ಲ ಏನು ಇಲ್ಲ ನಾವು ಬಡವ್ರ ಅದೇವ್ ನಮ್ಗೆ ಚೆನ್ನಾಗೂ ಇಲ್ಲ ನಮ್ ನಾವು ಆರಾಮಾಗಿರ್ತೇವ್ ಯಾರು ಸಫಾರಿ ಮಾಡಂಗಿಲ್ಲ ಏನ್ ಮಾಡಂಗಿಲ್ಲ ಆದ್ರೆ ಇವ್ರು ಯಾತ್ರ ಸಲುವಾಗಿ ಬಂದ್ಬಿಡದ್ರು ಇವ್ರು ಹದಿನೈದು ಇಪ್ಪತ್ತು ಮಂದಿ ಎಲ್ಲಾ ಬಂದ್ ಇವ್ ಅವ್ರ್ ಸೆರೆ ಕುಡಿಸಿ ಬಡಿ ಅಂತ ಅದ್ ನನ್ ಗಂಡ ಆದ್ರು ನಾ ಆದ್ರೂ ಏನ್ ಮಾಡಿದ್ರು ಅದ್ ಎದಕ್ಕಾಗಿ ಬಡ್ದ ಹೇಳ್ಬೇಕು ಕೇಳ್ಬೇಕು ಅನ್ನೋದು ಏನು ಇಲ್ಲ ಗಪ್ಪ ಕುಡ್ಸಿ ಇಪ್ಪತ್ ಮಂದಿನ ಮಂದಿನ್ ಅವ್ರ ಮನಗಂಡ ಸೆರೆ ಕುಡ್ಸ್ಕೊಂಡು ಸೆರೆ ಕುಡ್ಸ್ಕೊಂಡ್ ಕೈಯ್ಯ ಬೀರ್ ಬಾಟ್ಲಿಗಳ ಇಂತ ಇವನ್ನೆಲ್ಲ ತಗೊಂಡ್ ಅಲ್ಲೇ ಕೆಳಗೆ ಗಿಡದ್ ಗಪ್ಪ ಬಂದ್ ಮನಿಗ್ ಹೋಗ್ ಮನ್ಯಾಗ ನಾನು ಹೊತ್ಕೊಂಡ್ ಹೋಗಿ ರೋಡ್ ತಕ ಓದ್ ಅಲ್ಲಿಂದ ತಲೆ ಎಳಗ್ ಬಿಟ್ಟು ಕಾಲ್ ಕಾಲಿಗೆ ಆಮೇಲೆ ಕೈಗೆ ಕೈಗಿ ಗೋನಿಗೆ ವೈರ್ಲೆ ಹಾಕಿ ಇದನ್ ಮಾಡೋದ ನಿನ್ ಕಲ್ಸುನು ನಿನ್ ಬಡಿತುನು ನಿನ್ ಉಳ್ಸಂಗಿಲ್ಲ ಲೌಡೆ ಹಿಂಗೆಲ್ಲಾ ಹೊಲ್ಸು ಹೊಲ್ಸು ಒಟ್ಟು ಗಾನ್ ಗಾನ್ ಬೇಗ ಬೇಯದ್ರು ಎದ್ರ ಸಲುವಾಗಿ ಬೇಯದ್ರು ಏನ ಎದಕ್ಕ ಇದಕ್ಕೆಲ್ಲಕ್ಕು ನಮ್ಗೆ ನ್ಯಾಯ ನೀವ ನೀಡಬೇಕು